Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲು ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಮಕ್ಕಳೇ, ಕಳೆದ ತಿಂಗಳೆಲ್ಲ ಅದ್ಭುತವಾಗಿ ಕಾಪಾಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷ ಎಂಟನೇ ತಿಂಗಳಲ್ಲಿ ಕಾಲಿಡುವಂತೆ ಕೃಪೆ ಮಾಡಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನೆನೆಸ್ತೇನೆ. ಪ್ರೀತಿ ಮಕ್ಕಳೇ, ಈ ತಿಂಗಳದ ವಾಗ್ದಾನ ಏನಂದ್ರೆ ಜಯ ಜಯ ಕೊಡುವ ದೇವರೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರು ನಮ್ಮನ್ನು ಜಯ ಕೊಡುವರಾಗಿದ್ದಾರೆ. ಇದಕ್ಕೆ ಆಧಾರವಾಗಿ ವಿಮೋಚನೆ ಕಾಂಡ ಇಪ್ಪತ್ ಮೂವತ್ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದ ಇದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ಏನಂದ್ರೆ, ನಾನು ಈ ಹೊತ್ತು ನಿಮಗೆ ಆಜ್ಞಾಪಿಸುವುದನ್ನು ನೀವು ಅನುಸರಿಸಿ ನಡೆಯಬೇಕು. ಇಗೋ, ನಾನು ಅಮ್ ಅಮೋರಿಯರನ್ನು, ಕನ್ಯನರನ್ನು, ಹಿತ್ತಿಯರನ್ನು, ಪೆರಿಜೆಯರನ್ನು, ಹಿವ್ವಿಯರನ್ನು, ಯೆಬೂಸಿಯರನ್ನು ನಿಮ್ಮ ಮುಂದೆ ಹೋರಾಡಿಸುವೆನು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ದೇವರು ನಿಮಗೆ ಏನಂದ್ರೆ ನೀವು ಅನುಸರಿಸಿ ನಡೆಯಬೇಕು. ಈಗೂ ನಾನು ಅಮೋರಿಯನು ಎಲ್ಲರನ್ನು ನಿಮ್ಮನ್ನು ಕೈ ಹಿಡಿದು ನಡೆಸ್ತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ಇದು ಒಂದು ಒಳ್ಳೆ ವಾಕ್ಯ ನೋಡುತ್ತೇವೆ. ಪ್ರೀತಿ ಮಕ್ಕಳೇ, ಕರ್ತನು ಇಲ್ಲಿ ಒಂದು ಶಕ್ತಿ ಕೊಟ್ಟಿದ್ದಾರೆ. ಶಕ್ತಿಯುತವಾದ ಗೋತ್ರವನ್ನು ಕುರಿತು ಹೇಳುತ್ತಾನೆ. ಅದು ಒಂದು ಯಾವ ಗೋತ್ರ ಅಂದ್ರೆ ನೋಡಿ, ಅಮೋರಿಯನು ಮತ್ತೆ ಕನ್ಯರನ್ನು, ಹಿತ್ತಿಯರನ್ನು ಎಂಬುದಾಗಿ ಒಂದು ಗೋತ್ರವನ್ನು ತೆಗೆದು ಕುರಿತು ಹೇಳ್ತಾನೆ. ಅವರನ್ನು ನಿಮ್ಮ ಮುಂದೆ ಹೋರಾಡಿಸುವೆನು ಎಂದು ವಾಗ್ದಾನ ಮಾಡಿದ್ದಾನೆ. ಈ ವೇದ ವಾಕ್ಯವನ್ನು ನೋಡಿದಾದ ಪ್ರೀತಿದ ಮಕ್ಕಳೇ, ಕರ್ತನು ನಮಗೆ ಕೊಡುವ ಜಯವನ್ನು ಸೂಚಿಸುತ್ತದೆ. ಹೌದು ಪ್ರೀತಿದ ಮಕ್ಕಳೇ, ದೇವರು ಈ ತಿಂಗಳು ನಮ್ಮನ್ನು ಜಯ ಕೊಡುವಂತಹ ದೇವರಾಗಿದ್ದಾರೆ. ಆತನು ಜಯ ಕ್ರಿಸ್ತನ ಲೋಕವನ್ನು, ಶರೀರವನ್ನು, ಸೈತಾನನು ಯಾವ ರೀತಿಯಲ್ಲಿ ಸ ಜಯ ಹೊಂದಿದರೋ ಅದೇ ತರ ಪೌಲನು ಎರಡನೇ ಕೊರಿಂಥದವರಿಗೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಇರುತ್ತದೆ. ಏನು, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಲೋಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು. ಹೌದು ಪ್ರೀತಿದ ಮಕ್ಕಳೇ, ದೇವರು ನಮಗಾಗಿ ಎಲ್ಲವನ್ನು ಜಯ ಕೊಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿದ ಮಕ್ಕಳೇ, ಈ ಶಕ್ತಿಯು ಊದ ಗೋತ್ರವಾದ ಅಮೋರಿಯರು, ಕನ್ಯರು, ಹಿತ್ತಿಯರು, ಹಿವಿಯರು, ಯೆಬೂಸಿಯರು ಎಂಬವರೆಲ್ಲರೂ ಇಸ್ರಾಯೇಲರಿಗೆ ಆ ಶತ್ರುಗಳಾಗಿದ್ದರಂತೆ. ಕರ್ತನು ಇಸ್ರಾಯೇಲರಿಗೆ ವಾಗ್ದಾನ ಮಾಡಿದ ದೇಶವನ್ನು ಹೊಂದದಂತೆ ಆಡಿ ಆಡಿಯಾಗಿ ಇರುವುದನ್ನು ಇವರೇ ಇಸ್ರಾಯೇಲರ ಎಂಬುದಾಗಿ. ಹೌದು ಪ್ರೀತಿದ ಮಕ್ಕಳೇ, ಇವರೆಲ್ಲ ಇಸ್ರಾಯೇಲರೇ ಜೀವಿಸ್ತಾ ಇದ್ರು. ಅವ್ರಿಗೆ ಹೇಗಾದ್ರೂ ಮಾಡಿ ಸೋಲಿಸ್ಬೇಕೆಂಬಂತ ಒಂದಿತ್ತು. ಪ್ರೀತಿದ ಮಕ್ಕಳೇ, ಇದು ಮೂರು ವಿಷಯ ಹೇಳಕ್ಕೆ ಇಷ್ಟವುಳ್ಳವನಾಗಿದ್ದೇನೆ. ಪ್ರಾಮುಖ್ಯವಾಗಿ ನಾವ್ ಯಾವ ರೀತಿಯಲ್ಲಿ ಮೂರು ವಿಷಯ ಈ ದಿನ ಈ ತಿಂಗಳು ದೇವರು ನಮ್ಮನ್ನು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಯಾವ ತರ ಮೂರು ಮೂರು.
ಜಯ ಕ್ರಿಸ್ತನು ಮೊದಲನೇದಾಗಿ ನೋಡ್ದಾದ್ರೆ ಪ್ರೀತಿ ಮಕ್ಕಳೇ ನೋಡಿ, ಸಂಪೂರ್ಣವಾಗಿ ನಾಶಪಟ್ಟಿತ್ತು ಪಡಿಸಿತು. ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲರು ಈ ದುಷ್ಟ ಜ ಜನರೊಂದಿಗೆ ಮಾಂಸದಿಂದ ರಕ್ತದಿಂದ ಯುದ್ಧ ಮಾಡ್ತಿದ್ರು ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳು, ಅವ್ರ ಮಾಂಸ ಯುದ್ಧದಿಂದ ಮಾಡ್ತಿದ್ರು. ಆದ್ರೆ ಹೊಸ ಒಡಂಬಡಿಕೆಗಳು ಬರುವಾಗ ದೇವರು ನಮಗೆ ಏನಂತೆ, ಆ ಹೊಸ ಒಡಂಬಡಿಕೆಯಲ್ಲಿ ಕಾಲದಲ್ಲಿ ಬಾಳುತ್ತಿದ್ದಾರೆ, ನೀವು ಯಾವ ದೇಶಕ್ಕೂ ನಾವು ಯುದ್ಧ ಮಾಡಕ್ಕಾಗಲ್ಲ, ಆದ್ರೆ ದೇವರು ನಮಗೆ ಜಯ ಕೊಡುವಂತಹ ಸರ್ವಶಕ್ತರಾಗಿದ್ದಾರೆ ಪ್ರೀತಿದ ಮಕ್ಕಳೇ. ಅದೇ ತರ ಮೊಟ್ಟ ಮೊದಲ ನೋಡಿದ ಪ್ರೀತಿದ ಮಕ್ಕಳೇ, ಆದ್ರೆ ಕರ್ತನು ನಿಮಗೆ ಜಯೋತ್ಸವನಾಗಿ ಆತನು ನಿಮಗೆ ಜಯವನ್ನು ಅನುಗ್ರಹಿಸುವ ದೇವರಾಗಿದ್ದಾನೆ. ಆತನು ಖಂಡಿತವಾಗಿಯೂ ನಿಮ್ಮನ್ನು ಜಯ ಜಯದ ಹಾದಿಯಲ್ಲಿ ನಡೆಸುವವರಾಗಿದ್ದಾರೆ. ಪ್ರೀತಿದ ಮಕ್ಕಳೇ, ಮೊದಲನೇದಾಗಿ ಹೇಳೋದಾದ್ರೆ ನೀವು ಕರ್ತನನ್ನು ಅರಿತುಕೊಳ್ಳಬೇಕು. ಹೌದು ಪ್ರೀತಿದ ಮಕ್ಕಳೇ, ನಾವು ದೇವರನ್ನು ಅರಿತುಕೊಳ್ಳಬೇಕು. ಪ್ರತಿದಿನ ದೇವ್ರ ವಾಕ್ಯದಲ್ಲಿ ಪ್ರಾರ್ಥನೆಗಳಲ್ಲಿ ನಾವು ಅರಿತುಕೊಳ್ಳುವಾಗ ದೇವ್ರ ವಾಕ್ಯ ಹೇಳ್ತದೆ, ತಮ್ಮ ದೇವರನ್ನು ಆ ಅರಿತವರು ದೃಢಚಿತ್ತರಾಗಿ ಕೃತಜ್ಞತರವರಾಗಿರ್ಬೇಕು. ಹೌದು ಪ್ರೀತಿಯ ಮಕ್ಕಳೇ, ದಾನಿಯೇಲ ಪ್ರವಾದನ ಗ್ರಂಥ ಹನ್ನೊಂದು ಮೂವತ್ತೆರಡು ಹೇಳ್ತದೆ, ನಾವು ಯಾವಾಗಲೂ ದೇವರ ಕೃತಜ್ಞತರವರಾಗಿರ್ಬೇಕು. ಕರ್ತನು ಯಾರೆಂಬುದನ್ನು ಅರಿತಿರುವ ಅವರೇ ನಿಮ್ಮ ಜೀವನದಲ್ಲಿ ಬಹು ದೊಡ್ಡ ಜಯವನ್ನು ಕೊಡುವ ಆಗಿದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ದಾನಿಯೇಲ ಜೀವಿತ ನೋಡುವಾಗ ಯಾವಾಗಲೂ ದೇವರಿಗೆ ಕೃತಜ್ಞತೆ ಉಳ್ಳವನಾಗಿರ ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸ್ತಾ ಇದ್ರು. ಅದೇ ತರ ನಾವು ಈ ತಿಂಗಳು ದೇವರೇ ನಿನಗೆ ಕೃತಜ್ಞತೆ ಮಕ್ಕಳಾಗಿ ನಾವು ಜೀವಿಸ್ತೀವಿ ಎಂಬುದಾಗಿ ಹೇಳುವಾಗ ದೇವ್ರ ಸಂತೋಷವುಳ್ಳವರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಹೇಳ್ತಾರೆ, ಕರ್ ಆ ದೊಡ್ಡ ಜನವನ್ನು ತರುವುದು ಮೋಶೆಗೆ ಕರ್ತನು ತಾನು ಯಾರೆಂಬುದನ್ನು ಮಾತ್ರವಲ್ಲ ತನ್ನ ಸ್ವಭಾವವನ್ನು ಗುಣಾತಿಶಯವನ್ನು ಹೇಳಿದರು. ಹೌದು ಪ್ರೀತಿಯ ಮಕ್ಕಳೇ, ಮೋಶೆ ನೋಡ್ತಾರೆ ದೇವ್ರನ್ನ, ಆದ್ರೆ ಆತ ದೇವ್ರು ನೋಡದೆ ಮೋಶೆಯನ್ನ ಹೇಳ್ತಾರೆ. ಅದೇ ತರ ಗುಣಾತಿಶಯವನ್ನು ಸಹ ವ್ಯಕ್ತಪಡಿಸಿದನು. ಆದ್ರ ಅದರ ನಂತರವೇ ಕರ್ತನು ಈ ಜನಾಂಗವನ್ನು ನಾನು ನಿನ್ನ ಬಳಿಯಿಂದ ಹೊರಡಿಸುವೆನು, ಈ ಜನರಿಗೆಲ್ಲ ನಾನು ಸರಿಪಡಿಸ್ತೇನೆ ಎಂಬುದಾಗಿ ದೇವ್ರ ಮೋಶೆ ಹೇಳ್ತಾರೆ ಪ್ರೀತಿದ ಮಕ್ಕಳೇ. ಅದೇ ತರ ವಿಮೋಚನೆ ಕಾಂಡ ಇಪ್ಪತ್ನಾಲ್ಕನೇ ಹದಿನೇಳು ವಚನ ಹೇಳ್ತದೆ, ಯೆಹೋವ ಯೆಹೋವನ ತೇಜಸ್ಸು ಬೆಟ್ಟದ ಶಿಖರದ ಮೇಲೆ ಪ್ರಜ್ವಲಿಸುವ ಬೆಂಕಿ ರೂಪದಲ್ಲಿ ಇಸ್ರಾಯೇಲರಿಗೆ ಕಾಣಿಸಿತು. ಹೌದು ಪ್ರೀತಿದ ಮಕ್ಕಳೇ, ಆ ಜನರು ಇಸ್ರಾಯೇಲರಿಗೆಲ್ಲ ದೇವ್ರ ಬೆಳಕು ಕಾಣಿಸಿತು, ಪ್ರಕಾಶಿಸುತ್ತೆ ಎಂಬುದನ್ನು ನೋಡ್ತೀವಿ. ಅವ್ರ ಜನ ಭಯಪಡ್ತಾ ಇದ್ರು, ಹೇಗಪ್ಪ ನಾವು ದೇವರಲ್ಲಿ ನಡೆಯೋದು, ಯಾವ ರೀತಿಯಲ್ಲಿ ನಾವು ಜಯ ಹೊಂದಬೇಕು ಎಂಬಂತ ಗಲಿಬಿಲಿ ಇದ್ರು. ಆದ್ರೆ ಮೋಶೆ ಮೂಲಕ ದೇವರು ಅವರಿಗೆ ಪ್ರಕಾಶ ತಂದಿದ್ದಾರೆ ಎಂಬುದನ್ನು ನೋಡ್ತೀವಿ ಪ್ರೀತಿದ ಮಕ್ಕಳೇ. ಅದೇ ತರ ಎರಡನೇದಾಗಿ ನೋಡೋದಾದ್ರೆ ಪ್ರೀತಿದ ಮಕ್ಕಳೇ, ಅಲ್ಲಿ ಹೀಗೆ ಹೇಳ್ತಾರೆ ನೋಡಿ, ತನ್ನ ತೇಜಸ್ಸನ್ನು ಕರ್ತನು ಪ್ರಜ್ವಲಿಸುವ ಬೆಂಕಿಯಾಗಿ ಪ್ರಕಟಿಸಿದನು. ನೀವು ದೇವರನ್ನು ಈ ರೀತಿ ನೋಡುವಾಗ, ದೇವರ ವಾಗ್ದಾನಗಳು ಹಿಡಿದುಕೊಳ್ಳುವಾಗ, ನಾವು ಯಾವಾಗಲೂ ದೇವರ ವಾಕ್ಯಗಳನ್ನು ಹಿಡಿದುಕೊಳ್ಬೇಕು ಪ್ರೀತಿ ಮಕ್ಕಳೇ. ಅದೇ ತರ ಮೂವತ್ನಾಲ್ಕು ವಿಮೋಚನೆ ಮೂವತ್ನಾಲ್ಕು ಆರು ವಚನ ಹೇಳ್ತದೆ, ಆ ದೇವರ ಕನಿಕರು ದಯವುಳ್ಳ ದೇವರಾಗಿದ್ದಾನೆ. ಹೌದು ಪ್ರೀತಿ ಮಕ್ಕಳೇ, ನಮಗೆ ದೇವರು ಕನಿಕರು ಉಳ್ಳವನಾಗಿದ್ದಾನೆ, ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂತಹ ಸರ್ವಶಕ್ತನಾಗಿದ್ದಾರೆ. ನಮ್ಮ ದೈಹಿಕ ಆ ಬಲಹೀನತೆಗಳಿರ್ಬೋದು, ಅಥವಾ ಅರ್ಥ ಅರ್ಥ ಮಾಡಿಕೊಳ್ಳುವ ದೇವ್ರ ದೇವ್ರು ನೀವು ಮಾತಿನಂತ ಪೂರ್ಣ ಹೃದಯದಿಂದ ದೇವರನ್ನ ಹುಡುಕ್ಬೇಕು. ಪ್ರೀತಿ ಮಕ್ಕಳೇ, ಆತನ ಬಳಿಗೆ ನಾವು ಬರಬೇಕು. ದೇವರೇ ನೀನು ಇದೆಯಾ, ನಾನು ಸಂಪೂರ್ಣವಾಗಿ ನಾನು ಒಳ್ಳೆ ಮಾರ್ಗದಲ್ಲಿ ನಡೆಯುತ್ತೆ ಎಂಬುದಾಗಿ ಹೇಳುವಾಗ ಖಂಡಿತವಾಗಿ ನಮಗೆ ಜಯ ಕೊಡುವಂತ ದೇವರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಎರಡನೇದಾಗಿ ನೋಡುದಾದ್ರೆ ಪ್ರೀತಿ ಮಕ್ಕಳೇ, ನೀವು ಕರ್ತನಿಗಾಗಿ ಬಾಳಬೇಕು. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಈ ಕರ್ತನಿಗಾಗಿ ಯಾವ ರೀತಿಯಲ್ಲಿ ಬಾಳ್ತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ವಿಮೋಚನೆ ಕಾಂಡ ಮೂವತ್ನಾಲ್ಕನೇ ಹದಿಮೂರನೇ ವಚನ ಹೇಳ್ತದೆ, ನಾನು ಈ ಹೊತ್ತು ನಿಮಗೆ ಆಜ್ಞಾಪಿಸುವುದನ್ನು ನೀವು ಅನುಸರಿಸಿ ನಡಿಬೇಕು. ಹೌದು ಪ್ರೀತಿ ಮಕ್ಕಳೇ, ದೇವ ವಾಕ್ಯಗಳನ್ನು ಅನುಸರಿಸಿ ನಡೆದರೆ ಕರ್ತನು ಮೋಶೆ ಹೇಳುತ್ತಾನೆ, ಮೋಶನು ಆ ಇಸ್ರಾಯೇಲ್ ನೋಡಿ, ನಾನು ನಿಮಗೆ ಆಜ್ಞಾಪಿಸುವುದನ್ನು ಅನುಸರಿಸಿ ಈ ಆಗ ಈ ಜನಾಂಗವನ್ನೆಲ್ಲ ನಿಮ್ಮ ಮುಂದೆ ಇರದಂತೆ ಓಡಿಸುವೆನು. ಹೌದು ಪ್ರೀತಿ ಮಕ್ಕಳು, ಇಸ್ರಾಯೇಲರಿಗೆಲ್ಲ ನಾನು ಇದು ಮಾಡ್ತೀನಿ, ಸರಿ ಮಾರ್ಗದಲ್ಲಿ ನಡೆಸಿ ಮೋಶೆಗೆ ಹೇಳ್ತಾ ಇದ್ರು. ಅದೇ ತರ ನೋಡೋದಾದ್ರೆ ವಿಮೋಚನೆ ಕಾಂಡ ಮೂವತ್ನಾಲ್ಕು ಹನ್ನೆರಡು ವಚನ ಹೇಳ್ತದೆ ನೋಡಿ, ನೀವು ಸೇರುವ ದೇಶದ ನಿವಾಸಿಗಳ ಸಂಗಡ ಯಾವ ಒಡಂಬಡಿಕೆಯನ್ನು ಮಾಡಿಕೊಳ್ಳಬಾರದು, ನೋಡಿಕೊಳ್ಳಿರಿ, ಮಾಡಿಕೊಂಡರೆ ಅದು ನಿಮ್ಮ ಮಧ್ಯದಲ್ಲಿ ಉರುಳಿನಂತಿರುವುದು. ನೀವು ಸೈತಾನನ ಸಂಗಡ ಕೈ ಜೋಡಿಸಿ ನಡೆದುಕೊಂಡು ಅವನನ್ನು ಹೋರಾಡಿಸಲು ಸಾಧ್ಯವಿಲ್ಲ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಸೈತಾನಿಗೆ ಅಧಿಕಾರ ಕೊಡ್ತಾ ಇದ್ದೀವಿ. ಅದನ್ನ ಬಿಟ್ಟು ದೇವರೇ ನಿನ್ನ ಮಾರ್ಗದಲ್ಲಿ ನಾನು ನಡಿತೀನಿ, ನಾ ದೇವರೇ ಸೈತಾನ ಜಯಿಸುವಂತೆ ಸಹಾಯ ಮಾಡು, ದೇವರೇ ನೀನು ಒಳ್ಳೆ ಮಾರ್ಗದಲ್ಲಿ ನಾನು ನಡೆಯುವಂತೆ ನಾನು ಕಲಿಸಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ನಮ್ಮ ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿ ಮಕ್ಕಳೇ. ಅದೇ ತರ ಕೊನೆಯದಾಗಿ ಹೇಳ್ತೀವಿ ಪ್ರೀತಿ, ಮೂರನೇದು, ನೀವು ಕರ್ತನನ್ನು ಆರಾಧಿಸಬೇಕು. ಹೌದು ಪ್ರೀತಿ ಮಕ್ಕಳೇ, ನಮ್ಮ ದೇವರನ್ನು ಯಾವ ರೀತಿಯಲ್ಲಿ ದಿನಾಲೂ ಆರಿಸ್ ಆರಾಧಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ಹೇಳ್ತಾರೆ, ಆ ಮೋಶೆ ತರಪಟ್ಟು ನೆಲದಲ್ಲಿ ಅಡ್ಡ ಬಿದ್ದು ನಮಸ್ಕರಿಸಿ, ವಿಮೋಚನೆ ಕಾಂಡ ಮೂವತ್ನಾಲ್ಕು ಎಂಟು ವಚನ ಇರ್ತದೆ, ಪ್ರಿಯ ನೀವು ಕರ್ತನನ್ನು ಆರ ಅರಿತುಕೊಂಡು ಆತನಿಗೆ ಬಾಳುವುದು ಮಾತ್ರವಲ್ಲ, ಮತ್ತೆ ಆತನನ್ನು ನಮಸ್ಕರಿಸಿ ಆರಾಧಿಸುವುದು. ಹೌದು ಪ್ರೀತಿ ಮಕ್ಕಳೇ, ಮೋಶೆ ಯಾವ ರೀತಿಯಲ್ಲಿ ನಮಸ್ಕಾರದಿಂದ ಆರಾಧಿಸಿದ್ರು ಅದೇ ತರ ನಾವು ಕೂಡ ಆರಾಧಿಸ್ಬೇಕು. ನಮ್ಮ ಎಣ್ಣೆ ಕೊರತಿದ್ರು ಈ ದಿನಗಳಲ್ಲಿ ಸಭೆಯಲ್ಲಿ ನೋಡೋದಾದ್ರೆ ಎಲ್ಲ ಮ್ಯೂಸಿಕ್ ಇಂದ ಏನೋ ಎಲ್ಲ ಡ್ಯಾನ್ಸ್ ತರ ಮಾಡ್ತಾರೆ. ಆದ್ರೆ ನಾವು ಆತ್ಮ ಹೃದಯದಿಂದ ಆರಾಧಿಸ್ಬೇಕು. ದೇವ್ರು ನಮ್ಮ ನೋಡ್ತಾನೆ, ನಮಗೆ ಜಯ ಕೊಡ್ತಾನೆ ಎಂಬಂತ ನಂಬಿಕೆಯಿಂದ ನಾವು ಆರಾಧಿಸುವಾಗ ಈ ತಿಂಗಳು ನಿಮಗೆಲ್ಲವನ್ನು ಆ ಆತನು ಜಯ ಕೊಡುವಂತಹ ದೇವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಮೋಶೆ ಸಂಗಡ ಇದ್ದ ಹಾಗೆ ನಿಮ್ಮ ಸಂಗಡ ಇರುವಂತ ದೇವರು ಇಸ್ರಾಯೇಲನ್ನು ಯಾವ ರೀತಿಯಲ್ಲಿ ಅದ್ಭುತವಾಗಿ ನಡೆಸಿದ್ರು, ಇಂದು ಕೂಡ ನಿಮ್ಮನ್ನು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ದೇವ ಮಕ್ಕಳೇ, ಆತನಲ್ಲಿ ನಂಬಿಕೆ ಇಡ್ರಿ. ದೇವರೇ ನಾನು ನಿನ್ನಲ್ಲಿ ನಂಬಿಕೆ ಇಡ್ತೀನಿ, ಮೋಶೆನ ಯಾವ ರೀತಿಯಲ್ಲಿ ಜಯ ಕೊಟ್ಟಿರೋ ದೇವರೇ ಅದೇ ತರ ನನಗೂ ಕೂಡ ಜಯ ಕೊಡು ಅಂತ ಹೇಳುವಾಗ ನಿಶ್ಚಯವಾಗಿ ಜಯ ಕೊಡುವರು ದೇವರಾಗಿದ್ದಾರೆ. ಹೌದು ಪ್ರೀತಿ ದೇವ ಮಕ್ಕಳೇ, ನಾವು ಹೃದಯ ಹೃದಯದಿಂದ ಆರಾಧಿಸಬೇಕು, ನಂಬಿಕೆಯಿಂದ ಆರಾಧಿಸಬೇಕು. ದೇವರು ಇದ್ದಾರೆ ಅಂತ ನಮಸ್ಕಾರದಿಂದ ಆರಾಧಿಸುವಾಗ ನಮ್ಮ ಕುಟುಂಬಕ್ಕೆ ಎಲ್ಲವನ್ನು ಜಯ ಕೊಡುವಂತಹ ದೇವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ದೇವರ ಈ ತಿಂಗಳು ನಿಮಗೆ ಎಲ್ಲ ಬೇಕಂತ ಜಯನ ಕೊಡುವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರೀತಿಯುಳ್ಳ ದೇವರೇ, ಕಳೆದ ತಿಂಗಳೆಲ್ಲ ಅದ್ಭುತವಾಗಿ ಕಾಪಾಕೊಂಡು ಈ ನೂತನ ತಿಂಗಳು ನೋಡುವಂತೆ ಕೃಪೆ ಕೊಟ್ಟಿದ್ದಪ್ಪ.
ಹೌದೇಸಪ್ಪ, ನೀನು ಹೇಳ್ದಲ್ಲಪ್ಪ, ನಾನು ನಿಮ್ಮನ್ನು ಈ ಜ್ಞಾಪಿಸಿಕೊಳ್ಳಿರಿ, ಹಿಂದೆ ನಿಮಗೆ ಜಯ ಕೊಡ್ತೀನಿ ಎಂಬುದಾಗಿ ಹೇಳುವ ಹಾಗೆ ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನ ಬ- ಪ್ರತಿಯೊಬ್ಬರನ್ನ ಜಯ ಕೊಡು, ಅವ್ರ ಎಲ್ಲ ಬಲಹೀನತೆ ತೆಗೆದಕ್ಕೆ ನಿನ್ನ ಆರೋಗ್ಯ ಕೊಡಪ್ಪ ಅಂತ ಪ್ರಾರ್ಥಿಸಿದರೆ, ಈ ತಿಂಗಳು ಅವ್ರ ಮಕ್ಕಳು ಮೋಶೆ ಸಂಗಡ ಇದ್ದ ಹಾಗೆ ಇವ್ರ ಸಂಗಡ ಇದ್ದು ಜಯ ಕೊಡಪ್ಪ ಅಂತ ಪ್ರಾರ್ಥಿಸಿದರೆ, ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳ್ತದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಕಾಪಾಡು. ಈ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಬಿಡ್ತೇನೆ ಜೋಡ್ತಂದೆ. ಆಮೇನ್. ಮೇ.